ನಮಸ್ಕಾರ. ಇವತ್ತು ಮತ್ತೊಂದು ವಿಷಯನ ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಿದ್ದೀರಾ, ದಯಮಾಡಿ ಅವುಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಚಂದಾದಾರರಾಗೋದನ್ನು ಬಟನ್ ಒತ್ತೋರ ಮೂಲಕ ಅಂತ ಹೇಳ್ತಾ ಇವತ್ತಿನ ಮಾತಿಗೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈಗ ನಾನು ಇದುವರೆಗೂ ಕೇಸ್ ಹೇಗೆ ನಡೆಸೋದು ಗೊತ್ತಾಯ್ತಾ, ನೀವು ವಾದಿಯಾಗಿ ಕೇಸ್ ಹೇಗಾಗೋದು, ಏನೇನು ವಿಷಯ, ಲಾಯರ್ ಹತ್ರ ಹೇಗೆ ಮಾತಾಡಬೇಕು ಇತ್ಯಾದಿಗಳ ಬಗ್ಗೆ ಮಾತಾಡ್ತೀನಿ, ಆಯಿತಾ. ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋದು, ನಿಮ್ಮ ಮೇಲೆ ಯಾರಾದರೂ ಕೇಸ್ ಹಾಕಿದಾಗ ಯಾವ ಕೇಸ್ಗಳನ್ನು ನಡೆಸಬೇಕು ಅಂದರೆ ಕಂಟೆಸ್ಟ್ ಮಾಡಬೇಕು, ಯಾವ ಕೇಸ್ಗಳನ್ನು ನಡೆಸೋದು ಅವಶ್ಯಕತೆ ಇಲ್ಲ. Waste of time, waste of money, ಹಣ ಖರ್ಚಾಗತ್ತೆ, ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ. ಆದ್ದರಿಂದ ನೀವು ಯಾರೇ ಆದರೂ ನಿಮ್ಮ ವಿರುದ್ಧ ಕೇಸನ್ನು ಹಾಕಿದರೆ ಏನು ಮಾಡಬೇಕು ಅಂದರೆ ಯಾವ ಕೇಸನ್ನು ನಡೆಸಬೇಕು, ಯಾವ ಕೇಸಿನ ಬಗ್ಗೆ ಬೇಗ ತೀರ್ಮಾನ ಮಾಡ್ಕೊಂಡು ಕೈ ತೊಳ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಗೊತ್ತಾಯ್ತಾ. ಈಗ ಯಾರೇ ಆದರೂ ನಮ್ಮ ವಿರುದ್ಧ ಕೇಸ್ ಹಾಕಿದರೆ ಯಾವಾಗ ನಾವು ಲಾಯರ್ ಇಟ್ಕೊಂಡು ಹೋಗ್ತೀವಿ ಹೇಳಿ? ಯಾರೇ ಆದರೂ ನಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ ಕೇಸ್ ಹಾಕಿ ಇದು ನನ್ನ ಆಸ್ತಿ ಅಂತ ಹೇಳಿದರೆ, ಅಥವಾ ಯಾವುದೋ ಒಂದು ವಸ್ತುವಿನ ಮೇಲೆ ನನಗೆ ಹಕ್ಕಿರುತ್ತಲ್ಲ ಅದರಲ್ಲಿ ನಮ್ಮದು ಪಾಲಿದೆ ಅಂದಾಗ, ಇಲ್ಲದೇ ಇದ್ದಾಗ, ಆಗ ನೀವು ಆ ಕೇಸನ್ನು ಕಂಟೆಸ್ಟ್ ಮಾಡಬೇಕು ಮತ್ತು ನಡೆಸಬೇಕು, ತಕರಾರು ಹಾಕಬೇಕಾಗುತ್ತೆ, ಗೊತ್ತಾಯ್ತಾ. ಇಲ್ಲದೆ ಹೋದರೆ ನಿಮಗೆ ಆ ಕೇಸ್ನಲ್ಲಿ ಆಸಕ್ತಿ ಏನು, ಯಾಕೆ ನಡೆಸ್ಬೇಕು ಕೇಸ್ನ? ನಡೆಸೋ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆ ಆಗುತ್ತೆ ಅಂತಾದರೆ ಆ ಕೇಸ್ನಿಂದ, ಆಗ ನೀವು ಕೇಸ್ ನಡೆಸಬೇಕು. ಉದಾಹರಣೆ ಕೊಡ್ತೀನಿ. ಈಗ ಯಾವುದೋ ಒಂದು ಸೈಟು 40-60 ಅಂತ ಇಟ್ಕೊಳ್ಳಿ, ಅದನ್ನು ನೀವು ಯಾರೋ ಒಬ್ರಿಗೆ ಮಾರಿದ್ದೀರ, ಕರೆಕ್ಟಾ? ಹೌದು. ಮಾರಿದರೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ ಆ ಸೈಟಿನ ಪಕ್ಕದಲ್ಲಿ, ಅದನ್ನು ಯಾರು ಕೊಂಡಿದಾರೋ ಅವರು ಅದನ್ನು ನಂದು ಅಂತ ಹೇಳ್ತಾ ಇದ್ದಾರೆ ಬಾಯಿ ಮಾತಲ್ಲಿ, ಆಯಿತಾ. ಒಂದು ಈಗ ಆಕೆ ಅಥವಾ ಯಾರು ನೀವು ಮಾರಿದ್ದೀರಾ ಅವರು ಕೇಸ್ ಹಾಕ್ತಾರೆ, ಇಂಜಂಕ್ಷನ್ ತಾವ ಹಾಕ್ತಾರೆ, ಗೊತ್ತಾಯ್ತಾ. ಇವರು ಬಂದು ನಮ್ಮ ಆಸ್ತಿಗೆ ನುಗ್ಗಕ್ಕೆ ಪ್ರಯತ್ನ ಪಟ್ಟರು, ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಇಂಜಂಕ್ಷನ್ ಕೊಡಿ ಅಂತ ಇಂಜಂಕ್ಷನ್ ತೊಗೊಳ್ತಾರೆ, ನೀವು ಲಾಯರ್ ಇಟ್ಕೊಳ್ತೀರ. ಆಗ ಆಕೆ ಅಥವಾ ಆತ ನಿಮ್ಮ ಮೇಲೆ ಕೇಸ್ ಹಾಕಿದಾಗ 40-60 ಸೈಟ್ಗಿಂತ ಹೆಚ್ಚಿಗೆ ಹಾಕಿದಾರಾ ನೋಡಿ, 40-60 ಹಾಕಿರ್ತಾರೆ ಅಲ್ವಾ. ನೀವು ಮಾರಿರೋದು 40-60, ನಿಮ್ಮ ಕ್ರಯಪತ್ರದಲ್ಲಿ ಬರ್ಕೊಟ್ಟಂಥ ಅಳತೆ ಏನು ಸೈಟಿಂದು, ಮತ್ತು ಚೆಕ್ ಬಂದಿ ಏನು, ಖಾತಾ ನಂಬರ್ ಏನು, ಟ್ಯಾಲಿ ಆಗುತ್ತಾ? ಅವರು ಕೇಸ್ ಹಾಕಿರೋದು ನೀವು ಮಾಡಿಕೊಟ್ಟಿರೋದು ಒಂದೇ ಆಸ್ತಿ ಅಲ್ವಾ, ಕರೆಕ್ಟಾ? ನಿಮಗೇನಾರು ಆಸಕ್ತಿ ಇದೆಯಾ? ನೀವು ಕ್ಲೈಮ್ ಮಾಡ್ತೀರಾ ಅದನ್ನ? ನೀವು ಮಾಲೀಕತ್ವ ಇದೆಯಾ ಅದ್ರ ಮೇಲೆ? ಇಲ್ಲ, ಕೊಟ್ಟಾಯಿತು. ಆದ್ದರಿಂದ ಆ ಕೇಸನ್ನು ನೀವು ನಡೆಸೋದ್ರಲ್ಲಿ ಏನಿದೆ? ಅವ್ರು ಯಾವುದೇ ಉದ್ದೇಶಕ್ಕೆ ಹಾಕಿರಲಿ, ನಿಮಗೆ ಆ ಪಕ್ಕದ ಇದಕ್ಕೆ ಜಾಗ ಕಣ್ಣಿಟ್ಟು ಹಾಕಿದ್ರು ಕೂಡ ಆ ಪಕ್ಕದ ಜಾಗವನ್ನು ಅದು ಕೂಡ ನನಗೆ ಸೇರಿದೆ ಅಂಥೇಳಿ ನೀವು ಮಾರಾಟ ಮಾಡಿದ್ದಕ್ಕಿಂತ ಹೆಚ್ಚಿನ ಅಳತೆ 40-60 ಇದ್ದಿದ್ದು 40-70 ಅಥವಾ 40-80 ಈ ಥರ ಹಾಕಿ, ಅಥವಾ 40 65 ಹಾಕಿ ಕೇಳಿದರೆ ನೀವು ಹೋಗಿ ನಡೆಸ್ಬೇಕಾಗುತ್ತೆ. ಇಲ್ಲದೆ ಹೋದರೆ ಅರ್ಥ ಏನು? ಮೊನ್ನೆ ನನ್ನ ಹತ್ರ ಒಬ್ಬರು ಬಂದಿದ್ದರಪ್ಪ, ಅವರು ಇದೇ ಥರ ಒಂದು ಸೈಟ್ ಮಾರಿದ್ದಾರೆ, ಗೊತ್ತಾಯ್ತಾ? ಒಂದು ಚೆಕ್ ಬಂದಿ ಹಾಕಿ ಮಾರಿದ್ದಾರೆ, ಕರೆಕ್ಟ್ ಇದೆ ಚೆಕ್ ಬಂದಿ ಅದು. ಅಥವಾ 40 60 ಮಾರಿದ್ದಾರೆ ಅಂತ ಇಟ್ಕೊಳ್ಳಿ. ಅವರಿಗೆ ಆ ತೊಗೊಂಡಿರೋರು ಇವ್ರ ಮೇಲೆ ಕೇಸ್ ಹಾಕಿ ಇಂಜಂಕ್ಷನ್ ದಾವಾ ಹಾಕಿದ್ದಾರೆ, ಅದೇ ಆಸ್ತಿಗೆ, ಮಾರಾಟ ಮಾಡಿರೋ ಆಸ್ತಿಗೆ. 14 ವರ್ಷದಿಂದ ನಡೆಸ್ತಾ ಇದ್ದಾರಪ್ಪ. ನಂಗೆ ಅರ್ಥ ಆಗ್ತಾ ಇಲ್ಲ, ಪಾಪ ಗೊತ್ತಿಲ್ಲದಲ್ಲೇ ಹೇಗೆ 14 ವರ್ಷ ನಡೆಸ್ತಾರೆ ಅಂತ ಹೇಳಿ. ಯಾಕೆ ನಡೆಸ್ಬೇಕು 14 ವರ್ಷದಿಂದ? ಈಗ ನೀವು ಮಾರಿರೋದು ಹೌದು, ಹೌದಾ? ನೀವು ಅದ್ರ ಮೇಲೂ ಹಕ್ಕಿಲ್ಲ, ನೀವು ಹಕ್ಕನ್ನೇನು ಕ್ಲೈಮ್ ಮಾಡ್ತಾ ಇಲ್ಲ. ಮತ್ತು ಯಾರು ಕೇಸ್ ಹಾಕಿದಾರೆ ಇಂಜೆಕ್ಷನ್ ದಾವ, ಅವರೇನು ನಿಮ್ಮ ಜಾಗದ ಒಂದು ಅಡಿನೂ ಕೇಳಿ ಕೇಸ್ ಹಾಕಿಲ್ಲ. ಆದ್ದರಿಂದ ಮೊದಲನೇ ಹೀರಿಂಗಲ್ಲೇ ನೀವು ಅಪೀರಾಗಿ, ನಾವು ಇಂಥ ಕ್ರಯಪತ್ರದ ಮೂಲಕ ಇವ್ರಿಗೆ ಸೈಟ್ ಮಾರಿದ್ದೀವಿ, ದಾವಾ ಆಸ್ತಿ ಮಾರಿದ್ದೀವಿ, ಅದರಲ್ಲಿ ನಾವು ಯಾವುದೇ ಹಕ್ಕನ್ನು ಕ್ಲೈಮ್ ಮಾಡ್ತಾ ಇಲ್ಲ, ನಮಗೆ ಆಸಕ್ತಿ ಇಲ್ಲ ಆ ಪ್ರಾಪರ್ಟಿಲಿ, ನಾವು ಯಾವತ್ತೂ ನುಗ್ಗೋಕ್ಕೆ ಹೋಗಿಲ್ಲ, ತಾವು ಸೂಕ್ತವಾದ ಆರ್ಡರ್ ಮಾಡ್ಬೋದು ಅಂತ ಮೆಮೋ ಹಾಕಬಾರ್ದು? ಅಥವಾ ಇಂಜೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಏನಾಗಬೇಕು? ಕೊಟ್ಬಿಡಿ, ಅಲೋ ಮಾಡಿ, ಅವ್ರ ಪ್ರಕಾರ ಇಂಜೆಕ್ಷನ್ ಕೊಡಿ ಅಂತ ಕೇಳಿ, ಏನಾಗುತ್ತೆ? ನೀವು ಹೇಗಿದ್ರು ಅವ್ರ ಹತ್ರ ಅವ್ರ ಆಸ್ತಿ ಬಗ್ಗೆ ಹೋಗೋದೇ ಇಲ್ಲ, ನೀವು ತಲೆನೇ ಕೆಡಿಸ್ಕೊಂಡಿಲ್ಲ, ನೀವು ಯಾವುದನ್ನು ಕ್ಲೈಮ್ ಮಾಡ್ತಾ ಇಲ್ಲ, ಅದ್ರ ಮೇಲೆ ಮಾಲೀಕತ್ವ ಸಾಧಿಸ್ತಾ ಇಲ್ಲ, ಮಾರಾಯಿತು, ಮತ್ತೆ ಯಾಕೆ ಅದು ನಡೆಸ್ಬೇಕು 14 ವರ್ಷ? ನಂಗೆ ಅರ್ಥ ಆಗಲ್ಲಪ್ಪ. ಅದೇ ರೀತಿ ಯಾರೋ ಒಬ್ಬರು ತಮ್ಮ ಆಸ್ತಿ ಬಗ್ಗೆ ಕೇಸ್ ಹಾಕ್ತಾರೆ, ಈ ಆಸ್ತಿಲಿ ನಾನೇ ಓನರು ಅಂತ ನಿಮ್ಮ ಮೇಲೆ ಹಾಕ್ತಾರೆ ಅಂತ ಇಟ್ಕೊಳ್ಳಿ. ನೀವು ಪಕ್ಕದಲ್ಲೇ ಇರ್ಬೋದು, ನೀವು ಆಸ್ತಿಲಿ ಏನಾರ ಕ್ಲೈಮ್ ಮಾಡ್ತೀರಾ ಹಕ್ಕನ್ನು, ಮಾಲೀಕತ್ವನ, ಆ ಆಸ್ತಿಯ ಭಾಗ ಅಟ್ಲೀಸ್ಟ್ ಸ್ವಲ್ಪನಾದರೂ ಜಮೀನು, ಕೃಷಿ ಜಮೀನು ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ಕೇಳ್ತೀರಾ? ಕೇಳೋದ್ರೆ ನಡೆಸಿ, ಇಲ್ದೋ ಹೋದರೆ, ಕೇಳೋಕ್ಕೆ ನಡೆಸ್ದೋ ಹೋದರೆ, ಅಥವಾ ನೀವು ಯಾವುದೇ ಕ್ಲೈಮು ಇಲ್ದೋ ಹೋದರೆ ಆಸ್ತಿಗೆ ಸಂಬಂಧಪಟ್ಟಂತೆ ನೀವು ಯಾಕೆ ಆ ಕೇಸ್ ನಡೆಸ್ಬೇಕು? ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ಯಾತಕ್ಕೆ? ನಿಮ್ಮ ಟೈಮ್ ಪುರ್ಸೊತ್ತಲ್ಲಿದ್ದೀರಾ, ದುಡ್ಡು ಜಾಸ್ತಿ ಇದೆಯಾ, ನಡೆಸಿ, ತಮಾಷೆಗೆ ಬೇಕಾರೆ. ಆದರೆ ಅವರ ಆಸ್ತಿ ಅವ್ರು ನಾನು ಓನರು ಅಂತ ನಿಮ್ಮ ಮೇಲೆ ಹಾಕಿದರೆ, ನೀವೇನೋ ನೀವು ಓನರ್ ಅಲ್ಲದೆ ಹೋದರೆ, ಅಥವಾ ನಾನು ಓನರ್ ಅಂತ ಹೇಳುವಂಥ ಒಂದು ಉದ್ದೇಶನೂ ನಿಮ್ಗೆ ಇಲ್ಲದೆ ಹೋದರೆ, ಅವರ ಆಸ್ತಿಯ ಯಾವುದೇ ಭಾಗ ಅಥವಾ ಅವ್ರು ಹಾಕಿರ್ತಕ್ಕಂಥ ಆಸ್ತಿ ಮೇಲೆ ನಿಮಗೆ ಮಾಲೀಕತ್ವ ಇಲ್ಲದೆ ಹೋದರೆ ಕೇಸ್ ಹಾಕ, ಆ ಕೇಸನ್ನ ಯಾಕೆ ನಡೆಸಬೇಕು? ಸುಮ್ಮನೆ ಅಪಿಯರ್ ಆಗಬೇಕು, ಕೋರ್ಟಿನ ಮುಂದೆ ಅಪಿಯರ್ ಆಗಿ ಒಂದು ಮೆಮೊ ಹಾಕ್ಬಿಡ್ಬೇಕು, ಏನಂತ, ಅವ್ರದ್ದು ಆಸ್ತಿ ಅದು, ಗೊತ್ತಾಯ್ತಾ? ನಂಗೆ ಅದ್ರ ಮೇಲೆ ಯಾವುದೇ ರೀತಿ ಹಕ್ಕಿಲ್ಲ, ನಾನು ಯಾವತ್ತೂ ಕ್ಲೈಮ್ ಮಾಡಲ್ಲ, ತಾವು ಸೂಟನ್ನು ಅಲೋ ಮಾಡ್ಬೋದು, ಡಿಕ್ರಿ ಮಾಡ್ಬೋದು ಅಂತ ಹೇಳ್ಬಿಡ್ಬೋದಲ್ಲ. ಈ ಅಕ್ಕಪಕ್ಕದವ್ರು ಇರ್ಬೋದು, ನಿಮ್ಮ ಸಹೋದರರು ಇರ್ಬೋದು, ಕುಟುಂಬದವ್ರು ಇರ್ಬೋದು, ಸ್ನೇಹಿತರು ಇರ್ಬೋದು, ಸಿಟಿಲೂ ಅಷ್ಟೇ. ಈಗ ಒಂದು ಮನೆ ಇದೆಯಪ್ಪ, ಒಂದು ಬಿಲ್ಡಿಂಗ್ ಇದೆ, ಒಂದು 50 80, ಬೇಡ 30 40 ಬಿಲ್ಡಿಂಗ್ ಇದೆ, ಮನೆ ಇದೆ ಅಂತ ಇಟ್ಕೊಳ್ಳಿ. ಅಕ್ಕಪಕ್ಕ ಪಕ್ಕದ ಮನೆಯವರು ನಿಮ್ಮ ಮೇಲೆ ಕೇಸ್ ಹಾಕಿದ್ರು, ಏನೋ ಮುದ್ದೆಲ್ಲಿರೋ ಓಣಿ ಬಗ್ಗೆ ಗಲಾಟೆ ಅಂತ ಇಟ್ಕೊಳ್ಳಿ, ಹೌದಾ? ಆಯಿತು, ಒಂದು ಕೇಸ್ ಹಾಕಿದ್ರು. ಅವ್ರೇನು ಮಾಡ್ತಾರೆ, ಅವ್ರು ಎಷ್ಟಕ್ಕಿದಾರೋ ಅಥವಾ ಅವ್ರ ಖಾತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಹಾಕ್ತಾರೆ. ನಾವು 30 40 ಅಂತ ನೀವು ಅಳತೆ ಮಾಡಿ 30 40ಕ್ಕೆ ಹಾಕಿದ್ದಾರೆ, ಚೆಕ್ ಬಂದಿ ಕರೆಕ್ಟ್ ಇದೆ, ಅಥವಾ ಆ 30 40ಕ್ಕಿಂತ ಹೆಚ್ಚಿನ ಜಾಗವನ್ನೇ ನಿಮ್ಮ ಜಾಗನೇನು ಕ್ಲೈಮ್ ಮಾಡೋರು ಹಾಕಿಲ್ಲ, ಅಥವಾ ನಿಮ್ಮ ಜಾಗ ಸೇರಿಸಿ ಅವ್ರು ದಾವ ಹಾಕಿಲ್ಲ, ಕರೆಕ್ಟಾ? ಮನವರಿಕೆ ಮಾಡ್ಕೊಳ್ಳಿ. ಆಗ ಅವ್ರ ಆಸ್ತಿ ಮೇಲೆ ಅವ್ರು ಹಾಕ್ಕೊಂಡಿದ್ದಾರೆ, ಅವ್ರ ಆಸ್ತಿನೇ ದಾವ ಆಸ್ತಿ, ಅದ್ರ ಮೇಲೆ ನೀವೇನು ಕ್ಲೈಮ್ ಮಾಡಲ್ಲ. ನಿಮ್ದೇನಾರ ಇದೆಯಾ ಅದ್ರ ಮೇಲೆ ಏನಾದ್ರು ಕ್ಲೈಮು, ನಂಗೆ ಬರಬೇಕು ಅವ್ರದ್ದು 2 ಅಡಿ 3 ಅಡಿ 4 ಅಡಿ ಅಂತ ಇಲ್ವಾ?
ಇದ್ದರೆ ನಡೆಸಿ, ಇಲ್ದವ್ರು ಯಾಕೆ ನಡೆಸ್ತೀರಾ? ಹೇಳ್ಬಿಡಿ ಸ್ವಾಮಿ, ಅವ್ರ ಪ್ರಕಾರನೇ ಆರ್ಡರ್ ಮಾಡಿ ಜಡ್ಜ್ಮೆಂಟ್ ಮಾಡಿ ಅತ್ಲಾಗೆ ಅಂತ. ಈ ಯಾಕೆ ಜನ ಯಾಕೆ ಕೇಸ್ ಹಾಕ್ತಾರೆ ನಂಗಂತೂ ಗೊತ್ತಿಲ್ಲಪ್ಪ, ಹೆದರ್ಸಕ್ಕಾಗ್ತಾರೆ ಕೆಲವು ಸಲ, ಗೊತ್ತಾಯ್ತಾ? ಅದನ್ನ ನೀವು ತಲೆ ಕೆಡಿಸ್ಕೋಬೋದು, ನೀವು ಯಾವತ್ತೂ ಅದು ಮುಟ್ಟಕ್ಕೆ ಹೋಗಲ್ಲ. ಆದರೆ ನೀವು ಪಕ್ಕದ ಮನೇಲಿದ್ದು ಅವರು 30-40ಕ್ಕಿಂತ ಹೆಚ್ಚಿನ ಅಳತೆಯ ಜಾಗವನ್ನು ತಮ್ಮದು ಅಂತ ತೋರಿಸಿ ದಾವ ಹಾಕಿದರೆ, ಇಂಜಂಕ್ಷನ್ ದಾವಾನೇ ಹಾಕಲಿ, ಡಿಕ್ಲರೇಷನ್ ದಾವ ಹಾಕಲಿ ನಿಮ್ಮ ಮೇಲೆ, ಆಗ ನೀವು ಎದುರಿಸ್ಬೇಕಾಗತ್ತೆ, ನಡೆಸಬೇಕಾಗತ್ತೆ ಸೀರಿಯಸ್ ಆಗಿ, ಗಂಭೀರವಾಗಿ. ಇಲ್ಲದೆ ಹೋದರೆ ಯಾಕೆ ಹೋಗಬೇಕು? ನಂಗೆ ಅರ್ಥ ಆಗ್ತಾ ಇಲ್ಲ. ಈಗ ಅಣ್ತಮ್ಮಂದರು ಹಂಚ್ಕೊಂಡಿರ್ತೀರ, ಗೊತ್ತಾಯ್ತಾ? ನಿಮ್ದೆಷ್ಟು ಭಾಗ ಅವ್ರದ್ದೆಷ್ಟು ಭಾಗ ಅಂತ ಆಗಿರುತ್ತೆ, ಗೊತ್ತಾಯ್ತಾ ಅಲ್ವಾ? ಹೌದಾ? ಚಕ್ಬಂದಿ ಇರುತ್ತೆ. ಆ ಚಕ್ಬಂದಿ ಜಾಗಕ್ಕೆ ಯಾರೋ ಒಬ್ಬನ ಸಹೋದರ ನಿಮ್ಮ ದಾಯಾದಿಯಪ್ಪ ಕೇಸ್ ಹಾಕ್ದ, ಇಂಜಂಕ್ಷನ್ ಹಾಕ್ದ, ಗೊತ್ತಾಯ್ತಾ? ನೀವು ನಿಮ್ಮ ಇದು ಯಾವುದು ಪಾರ್ಟಿಷನ್ ಡೇಟ್ ತೆಗೆದು ನೋಡಿ, ನಿಮಗೆ ಬಂದಿರೋ ಆಸ್ತಿ ಯಾವುದು, ಅದರ ಚೆಕ್ಬಂದಿ ಏನು, ಅಳತೆ ಏನು, ಅವ್ನು ಹಾಕಿರೋದೇನೋ ಅವನಿಗೆ ಬಂದಿದ್ದಲ್ವಾ? ಕರೆಕ್ಟಾ? ನಿಮಗೇನು ಅದ್ರ ಮೇಲೆ ನಿಮ್ಮ ಯಾವುದೇ ಹಕ್ಕಿಲ್ಲ ಅಲ್ವಾ? ಅಥವಾ ಹಕ್ಕನ್ನು ಕೇಳೋದು ಇಲ್ಲ ನಿಮ್ಮಲ್ವಾ? ಮತ್ತು ಯಾಕೆ ಅದನ್ನು ನಡೆಸ್ತೀರಾ ಕೇಸ್ನ? ಆ ಕೇಸ್ ನಡೆಸೋ ಅವಶ್ಯಕತೆ ಇಲ್ಲ. ನಾನು ಈ ಥರ ಉದಾಹರಣೆ ಕೊಟ್ಟು ನಿಮ್ಗೆ ಹೇಳ್ತಾ ಇರೋದೇನೆಂದರೆ, ನಿಮಗೆ ಅದರ ಯಾವುದೇ ವ್ಯಕ್ತಿ ನಿಮ್ಮ ವಿರುದ್ಧ ಹಾಕುವ ದಾವೆಯಲ್ಲಿ ನಿಮ್ಮ ಆಸಕ್ತಿ ಏನು ಇಲ್ಲದೆ ಹೋದರೆ, ಆಸಕ್ತಿ ಅಂದರೆ ಲೀಗಲ್ ಆಸಕ್ತಿ, ಕಾನೂನು ದೃಷ್ಟಿಯಿಂದ ಆಸಕ್ತಿ ಇಲ್ಲದೆ ಹೋದರೆ, ಅದು ನಿಮ್ಮ ಆಸ್ತಿನ ಸೇರಿಸ್ಕೊಂಡು ಆತ ಹಾಕದೆ ಹೋದರೆ, ಮತ್ತು ನಿಮ್ಮ ಆಸ್ತಿನ ಕೇಳ್ದೆ ಹೋದರೆ, ನಾ ಮಾಲೀಕತ್ವನ ಇಂಜಂಕ್ಷನ್ನು ಅವನ ಆಸ್ತಿಗೆ ಅವ್ನು ಕೇಳ್ತಾ ಇದ್ದರೆ, ನೀವು ಅದರಲ್ಲಿ ಯಾವುದೇ ಆಸಕ್ತಿ ಇಲ್ಲದೆ ಹೋದರೆ, ಮತ್ತು ಅದನ್ನು ಕಬಳಿಸ್ಬೇಕು ಅನ್ನೋ ಉದ್ದೇಶ ನಿಮಗಿಲ್ದೆ ಹೋದರೆ, ಆ ಕೇಸನ್ನು ಯಾಕೆ ನಡೆಸ್ತೀರಾ? ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ನಡೆಸ್ತಾರೆ ಜನ ಅಂತ. ಸುಮ್ಮನೆ ವರ್ಷಾನ್ಗಟ್ಟಲೆ ಬೇಕಾಗಿಲ್ಲ. ಅವ್ರ ಪ್ರಕಾರ ಇವತ್ತೇ ಜಡ್ಜ್ಮೆಂಟ್ ಮಾಡಿದ್ರು ನೀವು ಅವ್ರ ಕಡೆ ತಿರುಗಿ ಕೂಡ ನೋಡಲ್ವಲ್ಲ, ಮತ್ತೆ ಯಾಕೆ ಹೋಗ್ತೀರಾ? ಆದ್ದರಿಂದ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದೇನೆಂದರೆ, ಯಾರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೇಜಾರಾಗಬೇಡಿ, ಯಾರೇ ಆದರೂ ನಿಮ್ಮ ವಿರುದ್ಧ ಒಂದು ಕೇಸನ್ನು, ಒಂದು ದಾವೆಯನ್ನು ಹಾಕಿದರೆ, ಯಾವುದೇ ಆಸ್ತಿ ಸಂಬಂಧ ಅಥವಾ ಇನ್ಯಾವುದೇ ಹಕ್ಕಿನ ಸಂಬಂಧ ಹಾಕಿದರೆ, ನಿಮಗೆ ಅದರಲ್ಲಿ ಆಸಕ್ತಿ ಇದ್ದರೆ, ಅದರಲ್ಲಿ ನೀವೇನಾರು ಡಿಮ್ಯಾಂಡ್ ಮಾಡೋದಿದ್ದರೆ, ಕ್ಲೈಮ್ ಮಾಡೋದಿದ್ದರೆ, ಅವ್ರು ಹಾಕಿದ ಆಸ್ತಿಯಲ್ಲಿ ಯಾವುದೋ ಕೆಲವು ಭಾಗ ನಿಮಗೆ ಸೇರಿದರೆ, ನಿಮಗೆ ಬರಬೇಕು ಅಂತಿದ್ದರೆ, ನೀವು ಸ್ವಾಧೀನದಲ್ಲಿದ್ದರೆ, ಗೊತ್ತಾಯ್ತಾ, ಅದನ್ನು ಹೇಳಬೇಕು ಅಂತಿದ್ದರೆ ಆಗ ಕೇಸ್ ನಡೆಸಿ. ಇಲ್ಲದೋ ಹೋದರೆ, ನಿಮಗೆ ಅದರಲ್ಲಿ ಆಸಕ್ತಿ ಇಲ್ಲದೋ ಹೋದರೆ, ನೀವು ಅದಕ್ಕೆ ಸಂಬಂಧವೇ ಪಡಲ್ಲ, ನನಗೆ ಆಸಕ್ತಿನೇ ಇಲ್ಲ, ನಾನು ಯಾವತ್ತೂ ಅದ್ರ ಬಗ್ಗೆ ಕಣ್ಣೇ ಹಾಕಿಲ್ಲ ಅಂತ ಆದರೆ ಆ ಕೇಸನ್ನು ಯಾಕೆ ನಡೆಸ್ತೀರಾ? ಅಷ್ಟೇ ನಾನು ಹೇಳಕ್ಕೆ ಕೊಟ್ಟಿರೋದು. ದಯಮಾಡಿ ನಿಮ್ಗೆ ಆಸಕ್ತಿ ಇಲ್ಲದೆ ಹೋದರೆ ಕಾನೂನು ಪ್ರಕಾರ, ಮತ್ತು ನೀವು ಅದರಲ್ಲಿ ಯಾವುದೇ ನಿಮ್ಮ ಆಸ್ತಿಯನ್ನು ಸೇರಿಸ್ಕೊಂಡು ಅವ್ರು ದಾವೆ ಹಾಕ್ದೋ ಹೋದ ಪಕ್ಷದಲ್ಲಿ ಯಾವುದೇ ಥರದ ದಾವೆ ಆಗಲಿ ನೀವು ಅದು ನಡೆಸೋ ಅವಶ್ಯಕತೆ ಇಲ್ಲ. ಹಣ ವೇಸ್ಟು, ಸಮಯ ವೇಸ್ಟು, ಗೊತ್ತಾಯ್ತಾ? ಆದ್ದರಿಂದ ಈ ವಿಡಿಯೋದ ಮೂಲಕ ನಾನು ಹೇಳ್ತಾ ಇರೋದಿಷ್ಟೇ, ನಿಮಗೆ ಯಾವುದೇ ಸಂಬಂಧ ಪಡದ ನಿಮ್ಮ ಆಸ್ತಿಯನ್ನು ತೋರಿಸದ, ನಿಮ್ಮ ಆಸ್ತಿಯನ್ನು ಶೆಡ್ಯೂಲ್ ಪ್ರಾಪರ್ಟಿಯಾಗಿ ಮಾಡದ, ನಿಮ್ಮ ಆಸ್ತಿಯ ಮೇಲೆ ಹಕ್ಕು ಕೇಳದ, ಇಂಜಂಕ್ಷನ್ ಕೇಳದ ಯಾವುದೇ ದಾವ ನಿಮ್ಮ ವಿರುದ್ಧ ಹಾಕಿದರೆ ಅದು ನಡೆಸಬೇಡಿ. ನಿಮ್ಮ ಪಾಡಿಗೆ ನಾವು ಇರಿ. ಮೊದಲನೇ ಹಿಯರಿಂಗಲ್ಲೇ ಹೋಗ್ಬಿಟ್ಟು ಒಂದು ಮೆಮೊ ಹಾಕ್ಬಿಟ್ಟು ಒಂದು ಅರ್ಜಿ ಹಾಕಿ, ಸ್ವಾಮಿ ದಯವಿಟ್ಟು ಈ ಆಸ್ತಿಗೂ ನಿಮಗೂ ಸಂಬಂಧ ಇಲ್ಲ, ನಾನು ಯಾವತ್ತೂ ಕಣ್ಣು ಹಾಕಿಲ್ಲ, ನಂಗೆ ಅದರಲ್ಲಿ ಒಂದು ಇಂಚೂ ಬೇಕಾಗಿಲ್ಲ, ದಯಮಾಡಿ ಅವ್ರು ಕೇಳಿದಾಗ ಜಡ್ಮೆಂಟ್ ಕೊಟ್ಬಿಡಿ ಸ್ವಾಮಿ, ನಮಸ್ಕಾರ ಅಂತ ಹೇಳಿಬಿಟ್ರೆ ಸಾಕು. ಗೊತ್ತಾಯ್ತಾ? ಈ ನನ್ನ ಮಾತಿನ ತಾತ್ಪರ್ಯ ನಿಮಗೆ ಅರ್ಥವಾಗಿದೆ ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರೋದಿದ್ದೇ ಇದೆ. ಅಲ್ಲಿ ತನಕ ನನಗೆ ಪರ್ಮಿಷನ್ ಕೊಡಿ, ಅನುಮತಿ ಕೊಡಿ. ನಮಸ್ಕಾರ.